ಇವತ್ತು ಯಜಮಾನ್ರು ಘೀ ರೈಸ್ ಮಾಡ್ತಾರಂತೆ. ಅವರು ಮಾಡುವ ಮೆಥಡ್ ಸ್ವಲ್ಪ ಚೇಂಜ್ ಇರ್ತದೆ, ಹಾಗೆಯೇ ಸಖತ್ತಾಗಿರ್ತದೆ. ಕ್ಯಾಟ್ರಿಂಗ್ಗಳಲ್ಲೆಲ್ಲ ಹೇಗಿರ್ತದೆ ನೋಡಿ, ಘೀ ರೈಸ್ ರುಚಿ ಹಾಗೇನೇ ಬರ್ತದೆ. ಅದಕ್ಕಿಲ್ಲಿ ಆ ಅಂಥದೇ ಪಾತ್ರೆ ಇಂಥದೇ ಪಾತ್ರೆ ಬೇಕು ಅಂತಿಲ್ಲ. ನಮ್ಮ ಮನೆಯಲ್ಲಿ ಇಡ್ಲಿ ಪಾತ್ರೆ ಇದ್ದರೆ ಅದರಲ್ಲಿ ಸಖತ್ತಾಗಿ ಘೀ ರೈಸ್ ಮಾಡ್ಬೋದು. ಮೊದಲಿಗೆ ಅಕ್ಕಿಯನ್ನು ತೊಳೆದಿಲ್ಲಿ ನೀರಲ್ಲಿ ಹಾಕಲಿಲ್ಲ, ಬಟ್ ನೀರಿನ ಪಸೆ ಇರ್ತದಲ್ಲ ಹಾಗೇನೆ ಇಟ್ಟಿದ್ದಾರೆ. ಹಾಗೆಯೇ ನೀರಿನ ಅಕ್ಕಿಗೆ ಡಬಲ್ ಅಷ್ಟು ನೀರನ್ನು ಆ ಸೈಡ್ ಕುದಿಲಿಕ್ಕೆ ಇಟ್ಟಿದ್ದಾರೆ. ಈ ಸೈಡ್ ಇಡ್ಲಿ ಪಾತ್ರೆಗೆ ಸ್ವಲ್ಪ ತುಪ್ಪ, ಹಾಗೆಯೇ ದೊಡ್ಡದೊಂದು ಈರುಳ್ಳಿ ಹಾಕಿ ಈರುಳ್ಳಿಯನ್ನು ಸ್ವಲ್ಪ ಬಾಡಿಸಿ, ಆನಂತರ ಅದಕ್ಕೆ ಗೇರು ಬೀಜ, ದ್ರಾಕ್ಷಿ, ಆನಂತರ ಎಲ್ಲ ಗರಂ ಮಸಾಲೆ ಹೋಲ್ ಸ್ಪೈಸಸ್ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು, ಅದರ ಅರೋಮ ಬಿಡುವಷ್ಟು. ಆನಂತರ ಒಂದು ಕ್ಯಾರೆಟನ್ನು ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿ ಆ ಕ್ಯಾರೆಟನ್ನು ಕೂಡ ತುಪ್ಪದಲ್ಲಿ ಸ್ವಲ್ಪ ಮಿಕ್ಸ್ ಮಾಡಬೇಕು. ಈರುಳ್ಳಿ ನಿಮಗೆ ತುಂಬ ಕೆಂಪಗಾಗಿ ಬೇಕಾದರೆ ಕೆಂಪಗೆ ಮಾಡ್ಬೋದು. ನಮಗೆ ಅದು ಕೆಂಪಗೆ ಅದು ಅಷ್ಟೊಂದು ಇಷ್ಟ ಆಗೋದಿಲ್ಲ, ಒಂಥರ ಕಹಿ ಥರ ಅನ್ನಿಸ್ತದೆ. ಅದಕ್ಕಿಲ್ಲಿ ನಾನು ಹೇಳಿದೆ ಯಜಮಾನ್ರ ಹತ್ರ ತುಂಬ ಕೆಂಪು ಮಾಡಬೇಡಿ ಅಂತ ಈರುಳ್ಳಿ ಹಾಗೆ. ಆನಂತರ ಇದಕ್ಕೆ ಇಲ್ಲಿ ತೊಳೆದಿಟ್ಟಂಥ ಅಕ್ಕಿಯನ್ನು ಸೇರಿಸಿ ಈ ಅಕ್ಕಿಯನ್ನುಂಟಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು ತುಪ್ಪ. ಇಲ್ಲಿ ಅಕ್ಕಿಯನ್ನು ಫ್ರೈ ಮಾಡೋದ್ರಲ್ಲೇ ರುಚಿ ಬರೋದು. ಉಪ್ಪನ್ನು ಕೂಡ ಸೇರಿಸಿ ಇಲ್ಲಿ ಅಕ್ಕಿಯನ್ನು ಫ್ರೈ ಮಾಡುವಂಥದ್ದು. ಫ್ರೈ ಮಾಡುವಾಗ ಸ್ವಲ್ಪ ಜಾಗ್ರತೆಯಾಗಿ ಮಾಡಬೇಕು, ಯಾಕೆಂದರೆ ನೆನೆದಿರುವಂತಹ ಅಕ್ಕಿ ತುಂಬಾ ಪುಡಿ ಪುಡಿ ಹಾಕಬಾರ್ದು. ಅದಕ್ಕೆ ಸ್ವಲ್ಪ ಅಗಲವಾದ ಸೌಟು ತಗೊಳ್ಬೇಕು, ಅಥವಾ ಈ ಸಟಕ ಅಂತ ದೋಸೆಲ್ಲ ಎಬ್ಬಿಸ್ತೇವೆ ನೋಡಿ, ಸಟಕ ಅಂಥದ್ದನ್ನು ತಗೊಂಡ್ರು ಆಗ್ತದೆ. ಆ ರೀತಿಯ ಚಮಚ ತಗೊಂಡು ಸೈಡ್ ಸೈಡಿಂದ ಮಿಕ್ಸ್ ಮಾಡಬೇಕು, ಮಧ್ಯದಿಂದನೇ ಕರ ಕರ ಅಂತ ಮಿಕ್ಸ್ ಮಾಡಬಾರ್ದು. ಮಿಕ್ಸ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಅಕ್ಕಿ ಒಳ್ಳೆ ಫ್ರೈ ಆಗಬೇಕು, ಅದು ಒಳ್ಳೆ ಪರಿಮಳ ಬರ್ತದೆ, ಅದು ನಿಮಗೆ ಗೊತ್ತಾಗ್ತದೆ. ಅಷ್ಟು ಪರಿಮಳ ಬರುವಷ್ಟು ಇಲ್ಲಿ ಇದನ್ನು ಫ್ರೈ ಮಾಡಬೇಕು. ಅಷ್ಟೊತ್ತಿಗೆ ಇಲ್ಲಿ ನೀರು ಕೂಡ ಕುದಿದಿರ್ತದೆ ಆ ಸೈಡ್. ಒಂದು ಲೋಟ ಅಕ್ಕಿಗೆ ಒಂದೇ ಮುಕ್ಕಾಲಷ್ಟು ನಾವು ಹಾಕಿದ್ದೇವೆ, ಎರಡು ಬರ್ತಿ ಹಾಕಲಿಲ್ಲ. ನಿಮಗೆ ತುಂಬ ಅನ್ನ ಬೇಯಬೇಕು ಅಂತಿದ್ರೆ ಎರಡು ಬರ್ತಿ ಹಾಕ್ಬೋದು. ನಮಗೆ ಸ್ವಲ್ಪ ಗಟ್ಟಿಯಾಗಿರಬೇಕು ಅನ್ನ, ತುಂಬ ಪಿಚಡಿ ಆದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಒಂದು ಮುಕ್ಕಾಲು ಥರ ನೀರು ಹಾಕಿದ್ದೇವೆ ಒಂದು ಕಪ್ಪಿಗೆ. ಆನಂತರ ಇದನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಕೊಟ್ಟು ಉಪ್ಪೆಲ್ಲ ಚೆಕ್ ಮಾಡಿ ಇದನ್ನು ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡಬೇಕು. ಹೈ ಫ್ಲೇಮಲ್ಲಿ ಈಗ ಕುದಿಬೇಕಿದು. ಇದು ದಮ್ಮಲ್ಲಿ ಮಾಡುವಂಥ ಗೀ ರೈಸ್ ತುಂಬ ಟೇಸ್ಟ್ ಆಗ್ತದೆ ಹೀಗೆ ಮಾಡಿದರೆ. ಹಿಂದೆಲ್ಲ ಕ್ಯಾಟ್ರಿಂಗ್ಗಳಲ್ಲಿ ಹೇಗೆ ಮಾಡ್ತಿದ್ರು ನೋಡಿ, ಆ ವಿಧಾನದಲ್ಲಿ ಯಜಮಾನರು ಮಾಡುವಂಥದ್ದು. ನೋಡಿ, ಈಗ ನೀರಿನ ಅಂಶ ಸ್ವಲ್ಪ ಕಡಿಮೆ ಆಗಿದೆ. ಈ ರೀತಿ ನೀರು ಕಂಪ್ಲೀಟ್ ಕಡಿಮೆ ಆದಮೇಲೆ ಅದನ್ನು ತಕ್ಷಣ ಗ್ಯಾಸಿನಿಂದ ಇಳಿಸಿ ಅದರ ಮೇಲೆ ಉಂಟಲ್ಲ ಒಂದು ಅಗಲ ಪ್ಲೇಟ್ ಥರ ಇಡಬೇಕು. ಆನಂತರ ಅದರ ವೆಯ್ಟಿಗೆ ಏನಾದರೂ ವೆಯ್ಟಾಗಿ ಇಡಬೇಕು. ನಾನು ಕುಟ್ಟಣೆಗಿಡುವ ಅಂತ ಹೇಳಿದಕ್ಕೆ ಯಜಮಾನರು ಅದು ಸಾಕಾಗುವುದಿಲ್ಲ ಅಂತ ಹೇಳಿ ಈ ರೀತಿ ನಾವು ನೀರಿನ ಪಾತ್ರೆ ಇಟ್ಟಿದ್ದೇವೆ, ತಣ್ಣಗೆ ನೀರಿನ ಪಾತ್ರೆಯಲ್ಲಿ. ಇದು ಇದರ ಮೇಯ್ನ್ ಪಾಯಿಂಟ್ ಅಂತ ಹೇಳ್ಬೋದು. ಆನಂತರ ಒಂದು ಇಪ್ಪತ್ತು ನಿಮಿಷ ಇದನ್ನು ದಮ್ ಕೊಟ್ಟು ತೆಗೆಯುವಾಗ ಇಬ್ಬರು ಬೇಕಾಗ್ತದೆ. ಒಬ್ಬರು ತಕ್ಷಣ ಮುಚ್ಚಳ ತೆಗೆಯುವಾಗ ಒಬ್ಬರು ಮೇಲಿನ ವೆಯ್ಟ್ ತೆಗಿಬೇಕು, ಜೊತೆಗೆ ತೆಗಿಬೇಕು. ಇಲ್ಲ ಅಂದರೆ ಅದು ಅದರ ಆವಿ ಬಿದ್ದರೆ ಅಷ್ಟೊಂದು ಟೇಸ್ಟ್ ಆಗೋದಿಲ್ಲ, ಸ್ವಲ್ಪ ಪಿಚಡಿ ಆಗ್ತದೆ ಅನ್ನ ಅಂತ ಯಜಮಾನರು ಹೇಳ್ತಾರೆ. ಸೊ ಅದೊಂದು ಮೇಯ್ನ್ ಘಟ್ಟ ಅಂತಲೇ ಹೇಳ್ಬೋದು. ಮುಚ್ಚಳ ತೆಗೆಯುವಾಗಲೇ ಅದರ ವೆಯ್ಟ್ ಕೂಡ ತೆಗಿಬೇಕು. ಆನಂತರ ನೋಡಿ, ಇನ್ನೊಂದು ಮೇಯ್ನ್ ಪಾಯಿಂಟ್, ನೀವು ಮುಚ್ಚಳ ಮುಚ್ಚುವಾಗ ಸ್ವಲ್ಪ ಕೂಡ ಆವಿ ಲೀಕ್ ಆಗ್ಬೋದು, ಆವಿ ಹೊರಗೆ ಬರಬಾರ್ದು, ಅಷ್ಟೊಂದು ಗಟ್ಟಿಯಾಗಿ ಮೇಲಿನ ಮುಚ್ಚಳ ಇಡಬೇಕು. ಯಜಮಾನ್ರು ಎಷ್ಟು ಚೆಕ್ ಮಾಡ್ತಿದ್ರು ನೋಡಿ, ಸುತ್ತ ಆವಿ ಹೋಗ್ತದಂತ. ಆ ರೀತಿ ಚೆಕ್ ಮಾಡಿ ಮುಚ್ಚಳ ಮುಚ್ಚಬೇಕು. ಇಡ್ಲಿ ಪಾತ್ರೆದ ಮುಚ್ಚಳ ಮುಚ್ಚಲಿಕ್ಕೆ ಆಗುದಿಲ್ಲ, ಯಾಕೆಂದರೆ ಇಡ್ಲಿ ಪಾತ್ರೆಯ ಮೇಲಿನ ಪಾತ್ರೆಯ ಆವಿ ಇದಕ್ಕೆ ಬೀಳ್ತದೆ ನೋಡಿ.
ಇನ್ನು ಮುಚ್ಚಳ ತೆಗೆದ ತಕ್ಷಣ ಮಿಕ್ಸ್ ಮಾಡಿ ಸರ್ವ್ ಮಾಡಿದರೆ ಎಷ್ಟು ಉದುರುದುರಾಗಿ ಬಂದಿದೆ ನೋಡಿ ಗೀ ರೈಸ್ ಸಕ್ಕ.